ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಬ್ಬಗಳಲ್ಲಿ ಮಾಡುವಂತಹ ಸ್ಪೆಷಲ್ ಆದ ಚಕ್ಲಿನ ಮಾಡ್ತಾ ಇದ್ದೀನಿ. ಇದನ್ನು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಗಣೇಶನ ಹಬ್ಬ ಬರ್ತಿದೆ. ಇದನ್ನು ಸಾಮಾನ್ಯವಾಗಿ ಮಾಡಿ ದೇವ್ರ ಮುಂದೆ ಚೆನ್ನಾಗಿ ಕಾಣಲಿ ಅಂತ ಇಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನು ಈಸಿಯಾದ ಸ್ಟೆಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ತಿಳ್ಕೊಳ್ಳೋಣ ಹೇಗೆ ಮಾಡೋದು ಅಂತ. ಒಂದು ದಪ್ಪ ತಳದ ಪಾತ್ರೆ ತೊಗೊಂಡು ಅದಕ್ಕೆ ಕಾಲು ಕಪ್ಪಿನಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನಾನು ಮೂರು ಕಪ್ಪು ಅಕ್ಕಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೋಡಿ, ಇದಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಅಂತ ಹಾಕಿ ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಕಪ್ಪಿನಷ್ಟು ಪುಟಾಣಿ ಅಂದರೆ ಹುರಿಗಡಲೆನ ತೊಗೊಂಡು ಅದನ್ನು ಪೌಡ್ರು ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಪೌಡ್ರ್ ಆದರೆ ಸಾಕು. ಈಗ ಅದನ್ನು ಒಂದು ಪಾತ್ರೆಗೆ ಹಾಕೋಣ. ಈಗ ಬನ್ನಿ, ಉದ್ದಿನಬೇಳೆ ನೀವು ಹುರಿದಿಟ್ಟಿದ್ದು ತಣ್ಣಗಾಗಿದೆ, ಅದನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಅದನ್ನು ಕೂಡ ಆ ಪಾತ್ರೆಗೆ ಜೊತೆಗೆ ಸೇರಿಸ್ಕೊಳ್ಳೋಣ. ಇಷ್ಟು ಪೌಡ್ರ್ ಆದರೆ ಇದು ನುಣ್ಣಗೆ ಪೌಡ್ರ್ ಆಗಬೇಕು. ಇದನ್ನು ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ನೀವು ಉದ್ದಿನ ಬೇಳೆನ ಹುರ್ಕೊಂಡ್ರೆ ಘಮ ಘಮ ಪರಿಮಳ ಬರುತ್ತೆ, ಅವಾಗ ಗೊತ್ತಾಗತ್ತೆ. ಈಗ ನಾನು ಇಷ್ಟಕ್ಕೆ ಮೂರು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ. ನೋಡಿ, ಮೂರು ಕಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ, ಖಾರದ ಪುಡಿ ಸ್ವಲ್ಪ, ನೆಕ್ಸ್ಟ್ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಜ್ವೈನು, ಸ್ವಲ್ಪ ಜೀರಿಗೆ. ಬೇಕಂದವರು ಕೆಲವರು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಂದವರು ಇದಕ್ಕೆ ಸ್ವಲ್ಪ ನೀವು ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳನ್ನು ಸೇರಿಸ್ಕೋತಾರೆ. ನಾನು ಅದನ್ನು ಇದಕ್ಕೆ ಹಾಕಿಲ್ಲ. ಈಗ ಒಂದು ಒಂದು ಎರಡು ಮೂರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಕಾಯಿಸಿ ಹಾಕೋಬೇಕು. ಎಣ್ಣೆನ ಬಿಸಿ ಮಾಡಿ ಬಿಸಿ ಬಿಸಿ ಇರೋ ಎಣ್ಣೆನ ಹಾಕೋಬೇಕು. ಇದನ್ನು ನಿಧಾನವಾಗಿ ಚಮಚದಿಂದ ತಿರ್ಸ್ಕೊಳ್ಳಿ, ಕೈ ಹಾಕಿ ಹಾಕಬಾರ್ದು, ಸುಡುತ್ತೆ, ತುಂಬ ಬಿಸಿ ಇರುತ್ತೆ. ಈಗ ಚೆನ್ನಾಗಿ ತಿರ್ಸ್ಕೊಂಡು ಆಮೇಲೆ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಆ ಎಣ್ಣೆ ಫುಲ್ ಎಲ್ಲ ಹಿಟ್ಟಿಗೂ ಕ್ಲೀನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ಮಿಕ್ಸ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ, ಹಿಂಗೆ ನೀವು ಒತ್ತಿದ್ರೆ ಅದು ಈ ಥರ ಶೇಪ್ ಬರಬೇಕು, ಬಂದರೆ ಅದು ಕರೆಕ್ಟ್ ಇದೆ ಅಂಥೇಳಿ, ಎಲ್ಲ ಕಡೆನೂ ತಾಗಿದೆ ಅಂತ. ಈಗ ನೀವು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಕಲಿಸ್ಕೊಂಡ್ರೆ ಹಿಟ್ಟು ತೆಳು ಆಗಬಾರ್ದು. ಇದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ನೀರು ಹಾಕಿ.
ಇದನ್ನು ತುಂಬ ಏನು ನಾದ ಅವಶ್ಯಕತೆ ಇಲ್ಲ, ಬಟ್ ಏನಂದರೆ ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು ಕ್ಲೀನಾಗಿ. ನೋಡಿ, ನೀವು ಬಿಸಿ ಎಣ್ಣೆನ ಹಾಕೋದ್ರಿಂದ, ಬಿಸಿ ಎಣ್ಣೆನ ಕಾಯಿಸಿ ಹಾಕೋದ್ರಿಂದ chakli ಒಳ್ಳೆ ಹಿಂಗೆ ಮುರ್ ಹಿಂಗೆ ಮುಟ್ಟಿದ್ರೆ ಮುರಿದೋಗ್ಬಿಡುತ್ತೆ ಇಮಿಡಿಯೇಟ್, ಆ ಥರ ಆಗುತ್ತೆ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮ್ಗೆ ತಿನ್ನೋಕ್ಕೆ. ನೋಡಿ, ಇಷ್ಟ ಆದರೆ ಸಾಕು. ಈಗ ನಾನು ಇದನ್ನು ಚಕ್ಲಿನ ಒಳ್ಳಿಗೆ ಹಾಕ್ಬಿಟ್ಟು ಇದನ್ನು chakli ಒಳಗೆ ಹಾಕ್ತಾಯಿದ್ದೀನಿ. ಈಗ ಹಾಕಿ ಇದನ್ನು ನಿಮಗೆ ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಬಂದರೆ ಮಾಡಿ, ಇಲ್ಲ ಅಂದರೆ ಈ ಥರ ಉದ್ದಕ್ಕೆ ಹಾಕ್ಕೊಂಡು ನೋಡಿ ಈ ಥರವಾಗಿ ನಿಧಾನವಾಗಿ ಇದನ್ನು ಸುತ್ಕೋಬೇಕು. ಆಮೇಲೆ ಸ್ಟಾರ್ಟಿಂಗ್ ಎಲ್ಲಿ ಸುತ್ತಿರ್ತೀರೋ ಅಲ್ಲೂ ಕೂಡ ಅದನ್ನು ಸ್ವಲ್ಪ ಅಂಟಿಸ್ಕೋಬೇಕು. ಹಾಗೆ ಲಾಸ್ಟಿಗೆ ಕೂಡ ನೋಡಿ ಈಗ ಆದಮೇಲೆ ಅದನ್ನು ಪ್ರೆಸ್ ಮಾಡಿ ಈ ಥರ ಕ್ಲೋಸ್ ಮಾಡಬೇಕು. ಇಲ್ಲ ಅಂದರೆ chakli ನೀವು ಎಣ್ಣೆಲಿ ಹಾಕಿದ ತಕ್ಷಣ ಬಿಟ್ಕೊಂಡ್ಬಿಡುತ್ತೆ. ಈ ಥರ ಮಾಡಿಟ್ಕೊಂಡಿದ್ದೀನಿ ನೋಡಿ ನಾನು. ಇದನ್ನು ಎಣ್ಣೆ ಈಗ ಕಾಯ್ದಿರುತ್ತೆ. ಯಾವಾಗಲೂ ಎಣ್ಣೆ ಜಾಸ್ತಿ ಕಾದಿರಬೇಕು, ಕಾದಾಗಲೇ ನೀವು ಚಕ್ಲಿನ ಹಾಕಬೇಕು. ಅದು ಬೇಯ್ತಿರುವಾಗ ಸ್ವಲ್ಪ ಬೆಂದ್ ಬೇಯ್ದಾದಮೇಲೆ ಅದನ್ನು ನೀವು ಲೋ ಫ್ಲೇಮಲ್ಲಿ ಇಟ್ಕೋಬೋದು, ಇಡಬೇಕು. ಬಟ್ ಏನಂದರೆ ನೀವು ಫಸ್ಟು ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಇಲ್ಲ ಅಂದರೆ chakli ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಮತ್ತು ಕೆಳಗಿಂದ ಹಿಂಗೆ ಎದ್ದು ಬರಬೇಕು ಹಾಕಿದ ತಕ್ಷಣ, ಆ ಥರ ಆಗಬೇಕು. ಅವಾಗ ಅದ್ರ ಕಲರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆದ ತಕ್ಷಣ ನೀವು ಅದನ್ನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಆವಾಗ ನಿಮಗೆ ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ chakli. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಔಟ್ಸೈಡಿಂದ ತಂದು ನೀವು ಬೇಕರಿಗಳಿಂದ ತಂದು ತಿಂತಿರಲ್ಲ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹೆಲ್ದಿಯಾಗಿ ಮನೇಲಿ ನಮಗೆ ಗೊತ್ತಿರೋ ಥರ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ತಿಯಾಗಿರುತ್ತೆ. ಹೊರಗಡೆ ಅವರು ಯಾವ್ಯಾವ ಆಯಿಲ್ ಬಳಸಿರ್ತಾರೆ ನಮಗೆ ಗೊತ್ತಿರಲ್ಲ. ಸೊ ಮನೇಲಿ ಶುದ್ಧವಾಗಿ ನಾವೇ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಒಳ್ಳೆಯದು ಅನಿಸುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಈಗ ಮುಟ್ಟಿದ್ರೆ ನೋಡಿ ಮುರಿದೇ ಹೋಗುತ್ತೆ, ಅಷ್ಟು ಚೆನ್ನಾಗಿದೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಎನಿವೆ ಈಗ ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ದೇವ್ರ ಮುಂದೆ ಇಡಲಿಕ್ಕೆ ಬೇಕೇ ಬೇಕು ಮಾಡಿಕೊಂಡು. ಸೊ ಇದನ್ನು ಟ್ರೈ ಮಾಡಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹೀಗೆ ಹೊಸ ಹೊಸ ಸಿಂಪಲ್ ಅಡುಗೆಗಳೊಂದಿಗೆ ಮತ್ತೆ ಬರ್ತೀನಿ. Thank you, thank you for watching.